ಇಲ್ಲ, ಈ ನಡುವೆ ಮೆಗ್ನೀಷಿಯಂ ಬಗ್ಗೆ ನೀವು ಬಹಳ ಕೇಳಿರ್ತ ಅಂತ ತಿಳ್ಕೊಳ್ತೀನಿ. ಯಾರಿಗೆ ಮಸಲ್ ಸ್ಪ್ಯಾಸಮ್ ಅಂತ, ಮಸಲ್ ಸ್ಪ್ಯಾಸಮ್ ಗೊತ್ತ ಒಂದು ವಿಡಿಯೋ ದಯವಿಟ್ಟು ನೋಡಿ. ಟೈಟಾಗಿ ಬಾಯ್ ಬಾಯ್ ಬಡ್ಕೊಂಡ್ಬಿಡ್ತಾರೆ. ಮಸಲ್ ಸ್ಪ್ಯಾಸಮ್, ಕಾಫ್ ಮಸಲ್ ಸ್ಪ್ಯಾಸಮ್ ಅಂತ ತೊಡೆ ಮಾಂಸ ಇಟ್ಕೊಳುತ್ತೆ, ಸೊಂಟ ಇಟ್ಕೊಂಡ್ಬಿಡುತ್ತೆ. ಮೆಗ್ನೀಷಿಯಮ್ಮು ಈ ನಡುವೆ ಬೆಳಕಿಗೆ ಬರುವಂತಹ ಒಂದು ಉತ್ತಮವಾದಂಥ ಒಂದು ಮಿನರಲ್ಲು. ಅದು ಕಡಿಮೆ ಆದ ಹೈಪೋ ಮೆಗ್ನೀಷಿಯಂ ಅಂತ ಕಡಿಮೆ ಆದ ಮಸಲ್ಸ್ ಸ್ಟ್ರೆಂತ್ಗೆ, ಬೋನ್ ಹೆಲ್ತ್ಗೆ, ಇವನ್ ಹಾರ್ಟ್ ಹೆಲ್ತ್ಗೆ ಎಲ್ಲ ಭಾಳ ಅತ್ಯವಶ್ಯವಾಗಿ ಬೇಕಾಗುವಂಥ ಮೆಗ್ನೀಷಿಯಮ್ಮು. ಮೆಗ್ನೀಷಿಯಮ್ ಫುಡ್ಡಲ್ಲಿ ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು ಎಲ್ಲ ಡೀಟೇಲ್ ಆಗಿರ್ತೀವಿ, ಪೂರ್ತಿ ವಿಡಿಯೋ ನೋಡಿ. ಯಾರಿಗೆ ಮಸಲ್ಸ್ ಕ್ರಾಂಪ್ಸ್ ಇದೆ, ಯಾರಿಗೆ ಮಸಲ್ಸ್ ಹೇಗಿದೆ, ಬಾಡಿ ಹೇಗಿದೆ, ಬೋನ್ ವೀಕ್ ಇದೆ ಅಂತವ್ರಿಗೆಲ್ಲ ವಿಡಿಯೋ ದಯವಿಟ್ಟು ದಯವಿಟ್ಟು ಫಾಲೋ ಮಾಡಿ. ಯಾಕಂದರೆ ಮೆಗ್ನೀಷಿಯಮ್ ದೇಹದಲ್ಲಿ ಸಾಧಾರಣ 300ಕ್ಕೂ ಹೆಚ್ಚು ಪ್ರಕ್ರಿಯೆಗಳಲ್ಲಿ ಭಾಗವಹಿಸುತ್ತೆ. ಆಶ್ಚರ್ಯ ಆಗ್ಬೋದಲ್ಲ, 300 ಪ್ರಕ್ರಿಯೆಗಳಲ್ಲಿ ಮೆಗ್ನೀಷಿಯಂ ಬೇಕು. ನಾವು ಫಿಸಿಯಾಲಜಿ ಅಂತ ಫಸ್ಟ್ ಇಯರ್ ಓದಿರ್ತೀವಿ, ಅದ್ರಲ್ಲಿ ಗೈಟ್ ಅಂತ ಇಷ್ಟಪ್ಪ ಬುಕ್ ಇದೆ, ಗೈಟ್ ಗಣಂಗ್ ಅಂತ ಇಷ್ಟಿದ್ದಪ್ಪ ಬುಕ್ಸು. ನನ್ನ ಮಗಳು ಕೂಡ ಈಗ ಥರ್ಡ್ ಇಯರ್ MBBS. ನಾನು MBBS 1990 KMC ಹುಬ್ಳಿಯಲ್ಲಿ ಹೋದಾಗ ಇಷ್ಟಪ್ಪ ಇತ್ತು ಬುಕ್ಕು, ಡಬಲ್ ಆಗಿ ಇಷ್ಟಪ್ಪ ಇದೆ, ತೆಗೆ ಕಷ್ಟ. ಸೊ ಎಲ್ಲ ಅಡ್ವಾನ್ಸ್ ಆಗ್ತಾ ಇದೆ, ಒಳ್ಳೆ ಮಾಹಿತಿಗಳು ಬರ್ತಾ ಇದಾವೆ. ಸೊ ಮೆಗ್ನೀಷಿಯಂ ಕುರಿತಾಗಿ ನಮ್ಗೆ ಆ ಬುಕ್ಕಲ್ಲೆಲ್ಲ ಡೀಟೇಲ್ಸ್ ಇತ್ತು, ಇನ್ನೂ ಜಾಸ್ತಿ ಆಗಿದೆಲ್ಲ ಓದ್ಕೊಂಡು ನಿಮ್ಮ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ. ಒಂದ್ಸರಿ ನಾನು ಆರ್ಥೋಪೆಡಿಕ್ ಸರ್ಜನ್, ನಿಮಗೋಸ್ಕರ ಜನಗಳಿಗೆ ಏನಾದ್ರು ಕೊಡ್ಬೇಕು ಅನ್ನೋ ಕಾರಣಕ್ಕೆ ಹೊಸ ಹೊಸದಾಗಿ ಕಲಿತು ಇವಾಗ ಕೂಡ ನಿಮ್ಮ ಬಗ್ಗೆ ಇದನ್ನ ಮುಂದೆ ಹೇಳ್ತಾ ಇದ್ದೀನಿ. ಸೊ ಮೆಗ್ನೀಷಿಯಂ ಹೇಳಿದ್ನಲ್ಲ, ಮೆಗ್ನೀಷಿಯಂ ಕಡಿಮೆ ಆದಷ್ಟು ದೇಹದಲ್ಲಿ ನಾನಾ ರೀತಿಯ ಪ್ರಾಬ್ಲಮ್ಸ್ ಆಗುತ್ತೆ. ಮಸಲ್ಸ್ ಕಂಟ್ರಾಕ್ಷನ್ ಕೂಡ ಪ್ರಾಬ್ಲಮ್ ಆಗುತ್ತೆ, ಹಾರ್ಟಿಗೆ ಪ್ರಾಬ್ಲಮ್. ನೀವು ಉಸಿರಾಡೋದಕ್ಕೆ, ನಿಂತ್ಕೊಳ್ಳೋದಕ್ಕೆ, ನಡೆಯೋದಕ್ಕೆ, ಕೂತ್ಕೊಳ್ಳೋಕೆ ಅಷ್ಟೇ ಯಾಕೆ, ಮಲ್ಕೊಳ್ಳೋಕೆ ಕೂಡ ನಿಮ್ಗೆ ಮೆಗ್ನೀಷಿಯಂ ಭಾಳ ಭಾಳ ಇಂಪಾರ್ಟೆಂಟು. ವಿವರ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಗೆಳೆಯರೆ, ನಾನು ಹೇಳಿದ್ನಲ್ಲ, ಮೆಗ್ನೀಷಿಯಂ ಮಸಲ್ಸ್ ಕ್ರಾಂಪ್ಸ್ಗೆ ಭಾಳ ಭಾಳ ಇಂಪಾರ್ಟೆಂಟ್. ನಾನು ಎಷ್ಟೋ ಜನ ಪೇಷಂಟ್ ಮಧ್ಯರಾತ್ರಿ 3 ಗಂಟೆ 4 ಗಂಟೆ ಎಲ್ಲ ಫೋನ್ ಮಾಡಿ, ನಾನು 24/7 ಸರ್ವಿಸ್ ಅಂತ ಹಾಕ್ಬಿಟ್ಟಿದ್ದೀನಿ ಲಕ್ಷ ಹಾಸ್ಪಿಟಲ್ ತುಮಕೂರಲ್ಲಿ. ಸೊ ನೈಟೆಲ್ಲ ಕಾಲ್ ಮಾಡೋರಿದ್ದಾರೆ. ಸೊ ಸಿಕ್ಕಡೆ ಮಸಲ್ಸ್ ಟೈಟ್ ಇಟ್ಕೊಂಡ್ಬಿಡ್ತಾರೆ, ಬಾಯ್ ಬಾಯ್ ಪಡ್ಕೊಂಡ್ಬಿಡ್ತಾರೆ. ಹೆಂಡತಿ ನಿದ್ದೆ ಮಾಡಕ್ ಕೊಡಲ್ಲ, ಗಂಡಂಗಾದ್ರೆ ಹೆಂಡತಿ ನಿದ್ದೆ ಇಲ್ಲ, ಹೆಂಡತಿ ಗಂಡನ ನಿದ್ದೆ ಇಲ್ಲ, ಇಡೀ ಫ್ಯಾಮಿಲಿ ಡಿಸ್ಟರ್ಬ್ ಆಗ್ಬಿಡುತ್ತೆ. ಸರ್ ಟೈಟ್ ಇಟ್ಕೊಂಡ್ಬಿಡುತ್ತೆ, ಮೂಮೆಂಟ್ಸ್ ಆಗ್ತಿಲ್ಲ ಸರ್ ಅಂತ ಫೋನ್ ಮಾಡ್ತಾರೆ. ಮಸಲ್ ಕ್ರಾಂಪ್ಸ್ ಕುರಿತಾಗಿ ಒಂದು ವಿಡಿಯೋ ಮಾಡಿ ದಯವಿಟ್ಟು ವಿಡಿಯೋ ಹಾಕಿರ್ತೀನಿ ನೋಡಿ, ಅದು ಸಹ ಲಕ್ಷಾಂತರ ವ್ಯೂಸ್ ಆಗಿದೆ. ಸೊ ಮಸಲ್ಸ್ ಕ್ರಾಂಪ್ಸ್, ಮಸಲ್ಸ್ ಚೆನ್ನಾಗಿ ಫಂಕ್ಷನ್ ಹಾಕಿ ರಿಲ್ಯಾಕ್ಸ್ ಹಾಕಿ ಮೆಗ್ನೀಷಿಯಂ ತುಂಬ ತುಂಬ ಇಂಪಾರ್ಟೆಂಟು. ಮೆಗ್ನೀಷಿಯಂ ರೆಗ್ಯುಲರ್ ತಗೋಬೇಕಾಗತ್ತೆ ಒಂದು. ಎರಡನೇ ಮೂಡ್ಗೆ ಸೆರೋಟೋನಿನ್ ಅಂತ ಒಂದು ಹಾರ್ಮೋನ್ ಇದೆ. ಸೊ ಡೋಸ್ ಅಂತ ಡೋಪಮಿನ್, ಆಕ್ಸಿಟೋಸಿನ್, ಸೆರೋಟೋನಿನ್, ಎಂಡಾರ್ಫಿನ್ಸ್ ಅಂತ ಇವೆಲ್ಲ mood elevating hormones. Especially serotonin function ಚೆನ್ನಾಗಬೇಕು ಅನ್ನೋದಕ್ಕೆ ಮೆಗ್ನೀಷಿಯಂ ಭಾಳ ಇಂಪಾರ್ಟೆಂಟ್, ಮೂಡ್ಗೆ ಕೌಂಟ್ ಆಗುತ್ತೆ. ನೆಕ್ಸ್ಟ್ ಮೆಲಾಟೋನಿನ್ ಅಂತೀವಿ. ಮೆಲಾಟೋನಿನ್ ಗೊತ್ತಾಗುತ್ತೆ, ಸ್ಲೀಪ್ ಹಾರ್ಮೋನ್ ಅಂತೀವಿ. ನಿದ್ದೆ ಚೆನ್ನಾಗಬೇಕು ಅಂದ್ರೆ ಮೆಲಾಟೋನಿನ್ ಅಂಶ ಚೆನ್ನಾಗಿರ್ಬೇಕು. ಹಂಗೆ ನಾವು ರಾತ್ರಿ ಮಲಗೋಕೆ ಒಂದು ಅರ್ಧ ಗಂಟೆ ಮುಂಚೆ ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿ, ಬ್ಲೂ ಲೈಟ್ಸ್ ಕಣ್ಣಿಗೆ ಬೀಳ್ತಾರೆ, ಮೆಲಟೋನಿನ್ ಅಂಶ ಕಡಿಮೆ ಆಗುತ್ತೆ, ಜಾಸ್ತಿ ಆಗಲ್ಲ. ಸೊ ಮೆಲಟೋನಿನ್ ಅಂಶ ಜಾಸ್ತಿ ಆದಷ್ಟು ನಿದ್ದೆ ಚೆನ್ನಾಗಿ ಬರುತ್ತೆ, ಪೀಸ್ಫುಲ್ ನಿದ್ದೆ ಮಾಡ್ಬೋದು. ಸೊ ಹಾಗೆ ಮೆಲಟೋನಿನ್ ಚೆನ್ನಾಗಿ ಕೆಲಸ ಮಾಡಬೇಕು ಅಂದ್ರೆ ಕೂಡ ನಿಮಗೆ ಮೆಗ್ನೀಷಿಯಂ ಅಂಶ ಚೆನ್ನಾಗಿರ್ಬೇಕು, ಬಹಳ ಬಹಳ important. So it regulates the calcium and vitamin D ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಹೇಳಿದಲ್ಲ, ಬೋನ್ ಸ್ಟ್ರೆಂತ್ಗೆ, ಮಸಲ್ ಸ್ಟ್ರೆಂತ್ಗೆ, ಫಂಕ್ಷನ್ಗೆ ಕ್ಯಾಲ್ಸಿಯಂ ಬೇಕೇ ಬೇಕು. ವೈಟಮಿನ್ ಡಿ ಮೆಟಾಬಲಿಸಮ್ ಕೂಡ ಮೆಗ್ನೀಷಿಯಂ ಬೇಕು. So calcium and vitamin D ಅವುಗಳ ಚೆನ್ನಾಗಿ ಕೆಲಸ ಆಗಬೇಕು, ಅವುಗಳ ಒಂದು ಕಾರ್ಯಪ್ರತ ಚೆನ್ನಾಗಿರ್ಬೇಕು ಅಂತ ಕೂಡ ಮೆಗ್ನೀಷಿಯಂ ಬೇಕು. ಅವುಗಳ ಮೆಟಾಬಲಿಸಮ್ನ ಕಂಟ್ರೋಲ್ ಮಾಡೋಕ್ಕೆ ಮೆಗ್ನೀಷಿಯಂ ಬಹಳ ಬಹಳ ಸಹಕಾರಿ ಆಗುತ್ತೆ. ಜೊತೆಗೆ acts as electrolyte preventing numbness and coronary issues ಅಂತ ಹೇಳ್ತೀವಿ. ನಾವು ಯಾವಾಗಲೇ ಹೇಳಿದಂಗೆ ಹಾರ್ಟ್ಗೆ ಸಂಬಂಧಪಟ್ಟಂತ ಕಾಯಿಲೆಗಳಿಗೆ ಮತ್ತೆ ನಮ್ನೆಸ್ ಜೋಡಿಯೋದಕ್ಕೆ ನರಗಳ ಒಂದು ಕೆಲಸ ಆಗ್ಬೇಕಲ್ಲ, ಕೆಲವು ಜೋಡಿಯೋದು ಮಾಡೋದು, ಆ ಜೋಡಿ ಮಾಡೋದಕ್ಕೆ ನಾನು ಎಷ್ಟೊಂದು ವಿಡಿಯೋಗಳು ಮಾಡಿದ್ವಿ. ಒಂದು ವಿಡಿಯೋ ಅಂತೂ 15 ಲಕ್ಷ ತನಕ ವ್ಯೂಸ್ ಆಗಿದೆ, ಅದು ಕೂಡ ತಾವು ನೋಡ್ಬೋದು. ಸೊ ಆ ರೀತಿ ನರ್ವ್ ಫಂಕ್ಷನ್ಸ್ ಕೂಡ ಮೆಗ್ನೀಷಿಯಂ ಬಹಳ ಬಹಳ ಇಂಪಾರ್ಟೆಂಟ್, ಅದನ್ನು ಕೂಡ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಅಂಡ್ ಹಾರ್ಟ್ ರಿದಮ್ ಚೆನ್ನಾಗಿರ್ಬೇಕು, ನರ್ವ್ ಫಂಕ್ಷನ್ ಚೆನ್ನಾಗಿರ್ಬೇಕು ಅಂತ ಕೂಡ ಮೆಗ್ನೀಷಿಯಂ ತುಂಬಾ ತುಂಬಾ ಕೌಂಟ್ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಸ್ಟಡೀಸ್ ಲಾಂಗ್ ಟರ್ಮ್ ನಿಮಗೆ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇತ್ತು ಅಂತಂದ್ರೆ ರಿಸ್ಕ್ ಆಫ್ ಸ್ಟ್ರೋಕ್ ಜಾಸ್ತಿ ಆಗುತ್ತೆ, ಆಲ್ಜೀಮರ್ಸ್ ಜಾಸ್ತಿ ಆಗುತ್ತೆ, ಮೈಗ್ರೇನ್ ಜಾಸ್ತಿ ಆಗುತ್ತೆ, ಜೊತೆ ಪಾರ್ಕಿನ್ಸೋನಿಸಮ್ ಅಂತ ಕಂಡೀಷನ್ ಅವೆಲ್ಲ ಜಾಸ್ತಿ ಆಗುತ್ತೆ. ಬ್ರೈನ್ ಸಂಬಂಧಪಟ್ಟಿದ್ದೆಲ್ಲ ಕೌಂಟ್ ಆಗುತ್ತೆ. ಆಲ್ಜೀಮರ್ಸ್ ಡಿಸೀಸ್ ಇರ್ಬೋದು, ಪಾರ್ಕಿನ್ಸನ್ ಡಿಸೀಸ್ ಇರ್ಬೋದು, ಮತ್ತೆ ಫರ್ಗೆಟ್ಫುಲ್ನೆಸ್ ಮರುವಾಗುವಂಥದ್ದು ಇರ್ಬೋದು, ಮೈಗ್ರೇನ್ ಬಹಳ ಸಫರ್ ಆಗ್ತಿರ್ತಾರೆ. ಸೊ ಇವೆಲ್ಲದಕ್ಕೂ ನಿಮಗೆ ಮೆಗ್ನೀಷಿಯಮು ಬಹಳ ಬಹಳ ಮುಖ್ಯ. ಹಾಗೆ ಮೆಗ್ನೀಷಿಯಂ ನೀವು ಯಥೇಚ್ಛ ಬಳಸಿದಷ್ಟು ಇವೆಲ್ಲ ಕಾಯಿಲೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಎಲ್ಲ ಕರೆಕ್ಟ್ ಫಾಲೋ ಮಾಡಿ. ಎಲ್ಲ ಮೆಗ್ನೀಷಿಯಂ ಇದೆ. ಯಾಕೆ ಡಾಕ್ಟ್ರೆ ನಮ್ಮ ಮೆಗ್ನೀಷಿಯಂ ಅಂಶ ನಮ್ಮ ಆಹಾರದಲ್ಲಿ ಅದು ದೇಹದಲ್ಲಿ ಕಡಿಮೆ ಅಂತ? ಒಂದು ಓವರ್ ಫಾರ್ಮಿಂಗ್. ಓವರ್ ಫಾರ್ಮಿಂಗ್ ಆಗಿ ಏನೋ ಫರ್ಟಿಲೈಸರ್ ಆಗಿ ಭೂಮಿಯಲ್ಲಿ ಮೆಗ್ನೀಷಿಯಂ ಅಂಶನೇ ಇದಾಗ್ತಾ ಇದೆ, ಅದೊಂದು ಕಾರಣ. ನೆಕ್ಸ್ಟ್ ನಾವು ತಿನ್ನೋ ಆಹಾರ ಓವರ್ ಬೇಕಿಂಗ್ ಅಂತೀವಲ್ವ, ಸಿಕ್ಕಾಪಟ್ಟೆ ಬಾಯ್ಲ್ ಮಾಡೋದು, ಸಿಕ್ಕಾಪಟ್ಟೆ ನಾವು ಗ್ರೀನ್ ಲೀಫ್ ಅಷ್ಟು ಹಸಿ ತರಕಾರಿಗಳನ್ನ ಹಸಿಯಾಗಿ ಡೈರೆಕ್ಟ್ ಆಗಿ ತಿನ್ನೋದ್ರಿಂದ ಬಹಳ ಒಳ್ಳೇದು. ಸೊ ಓವರ್ ಕುಕಿಂಗ್ ಮಾಡೋದ್ರೂ ಕೂಡ ಮೆಗ್ನೀಷಿಯಂ ಲಾಸ್ ಆಗುತ್ತೆ. ಇನ್ನು ಎಷ್ಟೊಂದು ಕಾರಣ ಜೊತೆ excess tea, coffee, process food, sugar ಜಾಸ್ತಿ ತಗೋತೀವಿ, ಕಾಫಿ ಟೀ ಯಥೇಚ್ಛ ಕುಡಿತಾನೆ ಇರೋದ್ರಿಂದ ಕೂಡ ಮೆಗ್ನೀಷಿಯಂ ಲೆವೆಲ್ ದೇಹದಲ್ಲಿ ಕಡಿಮೆ ಆಗುತ್ತೆ. ಮತ್ತು high stress level ಮತ್ತು ಹೈ ಸ್ಟ್ರೆಸ್ ಲೆವೆಲ್ ಇದ್ರೆ ಕಾರ್ಟಿಸೋಲ್ ಅಂತ ಲೆವೆಲ್ ಜಾಸ್ತಿ ಆಗ್ತದೆ ದೇಹದಲ್ಲಿ. ಕಾರ್ಟಿಸೋಲ್ ಲೆವೆಲ್ ಜಾಸ್ತಿ ಆದ್ರೂ ಕೂಡ ದೇಹದಿಂದ ಮೆಗ್ನೀಷಿಯಂ ಅಂಶನ ಕಡಿಮೆ ಮಾಡುತ್ತೆ. ಹಾಗೆ ನಾನು ಎಲ್ಲದಕ್ಕೂ ಹೇಳ್ತಾ ಇರ್ತೀನಿ ಅಲ್ವಾ, ಮನಸ್ಸಿನಂತೆ ಮಹಾದೇವ. ಮನಸ್ಸು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ರೆ ಅಷ್ಟು ಆರೋಗ್ಯ ಚೆನ್ನಾಗಿ. ನಿಮ್ಮ ಮನಸ್ಸೇನಿದೆಲ್ಲ, mind talks to each and every cell in the body ಅಂತ. ಮೈಂಡ್ಗೂ ನಿಮ್ಮ ದೇಹದ ಆರೋಗ್ಯಕ್ಕೂ ಸೆಲ್ಸ್ಗೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ. ಹಾಗಾಗಿ ಮನಸ್ಸನ್ನ ಸಂತೋಷ ಇಟ್ಕೊಳ್ಳಿ. ಸ್ಟ್ರೆಸ್ ಆಗಿರೋದು, ಗಡಿಬಿಡಿ ಇರೋದು, ಕಿರಿಕಿರಿ ಮಾಡೋದು, ಬೇಜಾರು ಮಾಡ್ಕೊಳ್ಳೋದು. ನಾ ಯಾವ 3 C's avoid ಮಾಡ್ಬೇಕು ಅಂತ ಹೇಳ್ತೀನಿ. ಒಂದು ಕಂಪ್ಲೇಂಟ್, ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾ ಇರೋದು. ನಿಮ್ಗೆ ಕಂಪೇರ್ ಮಾಡ್ಕೊಬೇಡಿ, ನಿಮ್ಮ ಜೀವನ ನಿಮ್ಗೆ, ಅವ್ರ ಜೀವನ ಅವ್ರಿಗೆ ಅಲ್ವಾ. ನೀವು ಕ್ರಿಟಿಸೈಸ್ ಮಾಡೋದು, ಅವ್ರಿಗೆ ಏನಾದ್ರು ಒಂದು ಕೆಟ್ಟದಾಗ ಒಂದು ಕಮೆಂಟ್ ಕೊಟ್ಟಿದ್ದಾರೆ, ಅವೆಲ್ಲ ಮಾಡಕ್ ಹೋಗ್ಬೇಡ. ಮಾಡಿದಷ್ಟು ನಿಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ನಿಮ್ಮ ಸ್ಟ್ರೆಸ್ ಜಾಸ್ತಿ ಆಗ್ತದೆ, ನಿಮ್ಮ ಆರೋಗ್ಯ ಹಾಳಾಗ್ತದೆ, ಮೆಗ್ನೀಷಿಯಂ ಕೂಡ ಕಡಿಮೆ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಸೊ ಓವರ್ ಎಕ್ಸರ್ಸೈಸ್, ತುಂಬಾ ಎಕ್ಸರ್ಸೈಸ್ ಮಾಡೋವಾಗಲೂ ಮೆಗ್ನೀಷಿಯಂ ಕಡಿಮೆ ಆಗೋ ಚಾನ್ಸ್ ಇದೆ. ಜೊತೆಗೆ ಕುಕ್ಕಿಂಗ್ ಮೆಥಡ್ಸ್ ಎಲ್ಲ ಬಾಯ್ಲಿಂಗ್ ಮಾಡುವಂಥದ್ದು, ದಾಲ್ನ ಓವರ್ ಕುಕ್ ಮಾಡೋದು ಎಲ್ಲ ಮಾಡೋದ್ರಿಂದ ಕೂಡ ನಿಮ್ಗೆ ಏನಾಗುತ್ತೆ, ಮೆಗ್ನೀಷಿಯಂ ಲೆವೆಲ್ ಕಡಿಮೆ ಆಗುತ್ತೆ. ಸೊ ಹಾಗೆ ಈ ರೀತಿಯ ಯಾವ ನಾನು ಹೇಳಿದಿಲ್ಲ ಅವನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಮೆಗ್ನೀಷಿಯಂ ದೇಹದಲ್ಲಿ ಮತ್ತು ಆಹಾರದಲ್ಲಿ ಕಡಿಮೆ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ನ್ಯಾಚುರಲ್ ಆಗಿ ಯಾವ್ಯಾವ ಆಹಾರ ಪದಾರ್ಥದಲ್ಲಿ ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ ನೋಡೋಣ ಗೆಳೆಯರೆ. ಒಂದು ಬನಾನ, ಬಾಳೆಹಣ್ಣು ಇರುತ್ತೆ, ಮತ್ತೆ ಬಾಳೆ ದಿಂಡು ಬರುತ್ತಲ್ಲ, ದಿಂಡಲ್ಲಿ ಎಷ್ಟೊಂದು ಎಷ್ಟೊಂದು ಖಾದ್ಯಗಳು ಪಲ್ಯ ಗಿಲ್ಲೆಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಬಾಳೆಹಣ್ಣು ದಿಂಡಲ್ಲಿ ಯಥೇಚ್ಛವಾಗಿ ಮೆಗ್ನೀಷಿಯಂ ಇರುತ್ತೆ, ಬಾಳೆಹಣ್ಣು ಕೂಡ ಇರುತ್ತೆ, ಅದನ್ನ ರೆಗ್ಯುಲರ್ ಉಪಯೋಗಿಸ್ಬೋದು. ನಂತರ ಬೇರೆ ಯಾವ್ದು ಸರ್ ಅಂತಂದ್ರೆ ನಿಮ್ಮ ತಾವರೆ ಬೀಜ, ತಾವರೆ ಹೂ ನೋಡಿರಲ್ಲ ಲೋಟಸ್, ಅದರಲ್ಲೂ ಕೂಡ ಹೆಚ್ಚು ಇರುತ್ತೆ. ಮತ್ತೆ ಜಿಂಜರ್, ಶುಂಠಿಯಲ್ಲಿ ಕೂಡ ಇರುತ್ತೆ. ಅದರಲ್ಲೆಲ್ಲ ನೀವು ಉಪಯೋಗಿಸಿದಷ್ಟು ನೀವು ಜಿಂಜರು ಮತ್ತೆ ತಾವರೆ ಗಿಡ ಹಾಕೊಂಡು ಸ್ವಲ್ಪ ರಾಕ್ ಸಾಲ್ಟ್ ಹಾಕಿ ಪೆಪ್ಪರ್ ಹಾಕಿ ಒಂದು ಜ್ಯೂಸ್ ತರ ಮಾಡ್ಕೊಡಿದ್ರೆ ಇನ್ನೂ ಚೆನ್ನಾಗಿ ಮೆಗ್ನೀಷಿಯಂ ಸಿಗುತ್ತೆ. ಸೊ ಈ ಥರದ ಆಹಾರ ಪದಾರ್ಥ ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ. ಸೊ ನೀವು ಇದನ್ನ ಉಪಯೋಗಿಸ್ಕೊಳ್ಳಿ, ಅದರಲ್ಲಿ ಚೆನ್ನಾಗಿ ಮೆಗ್ನೀಷಿಯಂ ಸಿಗುತ್ತೆ. ಜೊತೆಗೆ ನಾನು ಯಾವಾಗಲೂ ಹೇಳ್ದಂಗೆ ತಾವರೆ ಬೀಜದಲ್ಲಿ ಇರುತ್ತೆ. ಮತ್ತೆ ನೀವು ಹುರುಳಿಕಾಳು, 6 ಗ್ರಾಮ್ ಅಂತ ಹೇಳ್ತೀವಿ, ಹುರುಳಿಕಾಳು ನಿಮ್ಮ ಕುದುರೆಗಳಿಗೆಲ್ಲ ಹಾಕ್ತೈತೆ ನೀವು ಹುರುಳಿಕಾಳು ಅಂತ, ಹುರುಳಿಕಾಳು ಕೂಡ ಮೆಗ್ನೀಷಿಯಂ ಯಥೇಚ್ಛ. ಸೊ ಈ ರೀತಿಯ ಆಹಾರ ಪದಾರ್ಥ ನೀವು ರೆಗ್ಯುಲರ್ ಉಪಯೋಗಿಸಿದಷ್ಟು ನಿಮ್ಮ ದೇಹದಲ್ಲಿ ಮೆಗ್ನೀಷಿಯಂ ಅಂಶ ಚೆನ್ನಾಗಿ ಸಿಗುತ್ತೆ, ಮೆಗ್ನೀಷಿಯಂ ಅಂಶ ಕಡಿಮೆ ಆಗೋದು ಅವಾಯ್ಡ್ ಆಗುತ್ತೆ ಗೆಳೆಯರೆ. ಸೊ ಈ ರೀತಿ ನಾ ಹೇಳಿದಂತಹ ಆಹಾರ ಪದಾರ್ಥಗಳನ್ನ ರೆಗ್ಯುಲರ್ ಉಪಯೋಗಿಸ್ಕೊಳ್ಳಿ, ಮೆಗ್ನೀಷಿಯಂ ಚೆನ್ನಾಗಿ ನಿಮ್ಮ ಆರೋಗ್ಯದಲ್ಲಿ ನಮ್ಮ ಆಹಾರ ಪದಾರ್ಥ ಸಿಗುತ್ತೆ. ಮೆಗ್ನೀಷಿಯಂ ಕಡಿಮೆ ಆಗುವಂತಹ ಇಷ್ಟೇನು ಕಾಯಿಲೆಗಳೆಲ್ಲ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಮೆಗ್ನೀಷಿಯಂ ಯಾವ ಯಾವ ಆಹಾರದಲ್ಲಿ ಸಿಗುತ್ತೆ ಅಂತ ಹೇಳಿದೆ, ಮೆಗ್ನೀಷಿಯಂ ಕಡಿಮೆ ಆದ್ರೆ ಯಾವ ಕಾಯಿಲೆ ಬರ್ಬೋದು ಅಂತ ಹೇಳಿದೆ. ಸೊ ಹಾಗೆ ಮೆಗ್ನೀಷಿಯಂಗೆ ಭಾಳ ಇಂಪಾರ್ಟೆನ್ಸ್ ಕೊಡಿ. ಅದನ್ನು ನೀವು ನಿಮ್ಮ ಆರೋಗ್ಯದಲ್ಲಿ ಯಥೇಚ್ಛವಾಗಿ ಬಳಸಿದ್ದೇ ಆದರೆ, ನಿಮ್ಮ ಆರೋಗ್ಯ ಆಹಾರ ಪದಾರ್ಥ ಬಳಸಿದ್ದೇ ಆದರೆ ನಿಮ್ಮ ಆರೋಗ್ಯ ಖಂಡಿತವಾಗಿ ವೃದ್ಧಿಸುತ್ತೆ. ಚೆನ್ನಾಗಿ ನಿದ್ದೆ ಮಾಡ್ಬೋದು, ಸ್ಲೀಪ್ ಇಂಪ್ರೂವ್ ಆಗುತ್ತೆ, ಮೆಗ್ನೀಷಿಯಂ ಜಾಸ್ತಿ ಆಗುತ್ತೆ, ಜೊತೆಗೆ ಮೂಡ್ ಸ್ಟೆಬಿಲೈಸರ್ ಆಗುತ್ತೆ, ಸೆರೋಟೋನಿನ್ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ, ಡೈಜೆಷನ್ ಚೆನ್ನಾಗುತ್ತೆ, ನೀವು ಫೀಲ್ ಲೈಟ್, ಜೀರ್ಣಕ್ರಿಯೆ ಚೆನ್ನಾಗುತ್ತೆ, ಮಸಲ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಸ್ಟ್ರಾಂಗ್ ಕೆಲಸ ಮಾಡುತ್ತೆ. ಜೊತೆಗೆ ತಿನ್ನೋ ಆಹಾರ ಪದಾರ್ಥ ಚೆನ್ನಾಗಿದ್ದಷ್ಟು ನಿಮ್ಮ ಮೆಗ್ನೀಷಿಯಂ ಜಾಸ್ತಿ ಆದಷ್ಟು ಆಹಾರ ಪದಾರ್ಥದಲ್ಲಿ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ, ಪೀಸ್ಫುಲ್ ಆಗಿ ಸಂತೋಷವಾಗಿ ಆರೋಗ್ಯವಂತ ಜೀವನ ಮಾಡ್ಬೋದು. ಸೊ ಮೆಗ್ನೀಷಿಯಂ ಬಗ್ಗೆ ಉತ್ತಮವಾದ ವಿಡಿಯೋ. ಮೆಗ್ನೀಷಿಯಂ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲ, ಪೂರ್ತಿ ನಾನು ಇನ್ಫಾರ್ಮೇಷನ್ ಹಾಕ್ಬಿಟ್ಟು ತಮಗೋಸ್ಕರ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಖಂಡಿತ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಬಂಧು ಮಿತ್ರರು ಕಳಿಸಿ. ಎಷ್ಟೊಂದು ಜನ ಮಸಲ್ ಕ್ರಾಂಪ್ಸ್ ಅವೆಲ್ಲ ಸಫರ್ ಆಗ್ತಿರ್ತಾರೆ. ನಾನು ವಾಟ್ಸಪ್ ಒಂದು ಗ್ರೂಪ್ ಕೂಡ ಮಾಡಿ ನಾನು ಲಿಂಕ್ ಹಾಕಿರ್ತೀನಿ, ಅದು ಕೂಡ ಜಾಯ್ನ್ ಆಗಿತ್ತು. ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ, ಜೊತೆಗೆ ಇನ್ಸ್ಟಾಗ್ರಾಮ್ ಕೂಡ ರೀಲ್ಸ್ ಕೂಡ ಮಾಡ್ತಿರ್ತೀನಿ. ಆ್ಯಂಡ್ ಅದನ್ನು ಕೂಡ ದಯವಿಟ್ಟು ಫಾಲೋ ಮಾಡಿ. Once again, thanks for watching full video. Wish you all the best and happy healthy life.